ಇವತ್ತು ಮಠಾಧೀಶರೆಲ್ಲ ನಮ್ಮ ಸಮುದಾಯಕ್ಕೆ ಮುಖ್ಯಮಂತ್ರಿ ಸೀಟ್ ಕೊಡಬೇಕು, ನಮ್ಮ ಸಮುದಾಯಕ್ಕೆ ನೀವು ಗೃಹ ಮಂತ್ರಿ ಸೀಟ್ ಕೊಡಬೇಕು. ಅರೆ, ಒಬ್ಬ ಸನ್ಯಾಸಿಯಿಂದಾಗ ನಿನ್ನ ಸಮುದಾಯವನ್ನಷ್ಟೇ ಅಲ್ಲ, ಇಡೀ ಲೋಕವನ್ನು ನೀನು ನಿನ್ನ ಮನೆ ಎನ್ನಬೇಕು. ಯಾವುದು ನಾನು ಬಳಸಬಾರ್ದು, ನಾನು ಅದರ ವಿರುದ್ಧ ಇದ್ದೀನಿ. ದಲಿತರ ಮನೆ ಅಂತ ಏನು ಕರಿತೀರಲ್ಲ, ಅಲ್ಲಿ ಯಾವುದು ಹೆಣ್ಣುಮಕ್ಕಳಿಗೆ ಮೋಸ ಆದಾಗ ಯಾಕೆ ಹೋಗಲ್ಲ? ಯಾಕೆ ನಿಮ್ಮ ಕಾವಿ ಅಥವಾ ನಿಮ್ಮ ಶ್ರೇಷ್ಠತೆ ಅಲ್ಲಿ ಮಲಿನವಾಗುತ್ತೇನು? ಹಾಗೂ ಹೋಗೋರಿದ್ದಾರೆ, ಅಂಥವ್ರಿಗೆ ನಾನು ಕೈ ಎತ್ತಿ ಮುಗಿತೀನಿ. ಆದರೆ ಎಲ್ಲಿಯವರೆಗೂ ಒಂದು ಸಮುದಾಯವನ್ನು ಮಾತ್ರ ನನ್ನದು ಅಂದುಕೊಂಡು ಅದಕ್ಕೆ ಮಾತ್ರ ನೀವು ಪ್ರಾತಿನಿಧ್ಯವನ್ನು ಕೊಡ್ತೀರಾ, ಅಲ್ಲಿವರೆಗೂ ನೀವು ಸ್ವಾಮಿಗಳಾಗಲಿಕ್ಕೆ ಅಥವಾ ಆ ಪೂಜ್ಯ ಸ್ಥಾನದಲ್ಲಿರ್ಲಿಕ್ಕೆ ಯೋಗ್ಯರಲ್ಲ. ಇದು ಲೋಕದ ನಿಯಮ, ಇದು ಧರ್ಮದ ವಿಶಾಲ ದೃಷ್ಟಿಕೋನ. ಹೌದಲ್ಲ? ಜನರೇ, ನೀವೇ ಯೋಚನೆ ಮಾಡಿ, ಬಂಧುಗಳಾದ ನೀವು ತಿಳಿಸಬೇಕು, ನೀವು ಥಿಂಕ್ ಮಾಡಿ. ಒಬ್ಬ ಕೇವಲ ನಾನು ನನ್ನ ಸಮುದಾಯಕ್ಕೆ ನನ್ನ ಜಾತಿಗೆ ಮಾತ್ರ ನಾನು ಚೆನ್ನಾಗಿಟ್ಕೊಳ್ತೀನಿ ಅಂತ ಹೋದರೆ ಇಡೀ ಇಡೀ ಜಗತ್ತು ಹೊರಟೋಯ್ತಪ್ಪ, ಇವ್ರ ಸಮುದಾಯದವರು ಮಾತ್ರ ಉಳಿದ್ರು, ಏನು ಮಾಡ್ಕೊಳ್ತೀರಾ ನೀವು? ನೀವು ಮಾತ್ರ ಉಳಿದು ಏನು ಮಾಡ್ಕೊಳ್ತೀರಾ? ನಿಮಗೆ ಪೆಟ್ರೋಲ್ ತಯಾರಿಸೋದು ಗೊತ್ತಾ? ಅಥವಾ ನಿಮಗೆ ಚಪ್ಪಲಿ ಹೊಲಿಯೋದು ಗೊತ್ತಾ? ಅಥವಾ ನೀವು ಪಿಟ್ಟುಗುಂಡಿಗೆ ಇಳಿದು ಕ್ಲೀನ್ ಮಾಡೋದು ಗೊತ್ತಾ? ಅಥವಾ ನಿಮಗೆ ಆಚಾರ್ಯ ಥರ ಕೂತು ಒಡವೆ ಮಾಡೋದು ಗೊತ್ತಾ? ಅಥವಾ ಅಕ್ಕಿ ತಯಾರಿಸೋ ಅಕ್ಕಿ ಭತ್ತವನ್ನು ಬೆಳೆಯೋದು ಗೊತ್ತಾ? ನನ್ನ ಸಮುದಾಯ ಅಂತಿರಲ್ಲ ಸರಿ, ನಿನ್ನ ಸಮುದಾಯದ ಇಡೀ ಎಲ್ಲವನ್ನ ಮಾಡ್ಲಿಕ್ಕೆ ಶಕ್ತಿ ಇದೆಯಾ? ಇಲ್ಲ. ಎಲ್ಲ ಸಮುದಾಯದವರು ಮಾಡಿದ್ದನ್ನು ತಿಂದು ದೇಹ ಕಾಪಾಡ್ಕೊಳ್ತಿದ್ದೀರಾ ತಾನೇ, ಮತ್ತು ನನ್ನ ಸಮುದಾಯ ಯಾಕೆ ಬರ್ತಿದೆ ಅಲ್ಲಿ? ಇದು ಬರೀ ನನ್ನ ಸಮುದಾಯವನ್ನು ನಾನು ಇಷ್ಟಪಡ್ತೀನಿ ಅನ್ನೋರ್ಗೆ ಇದು ಸ್ವಲ್ಪ ವಿಷ ಅನ್ನಿಸ್ಬೋದು. ಸಾರಿ, ನೀವು ಏನು ಬೈಕೊಂಡ್ರು ನನಗದು ಸಮಸ್ಯೆ ಅಲ್ಲ. ನಾನು ಸೃಷ್ಟಿಯನ್ನು, ಇಡೀ ಸಮುದಾಯವನ್ನು, ಇಡೀ ಸಮಾಜವನ್ನು ಏಕರೀತಿಯಲ್ಲಿ ನೋಡುವನು ಮಾತ್ರ ಸ್ವಾಮೀಜಿ ಆಗ್ಲಿಕ್ಕೆ ಯೋಗ್ಯ. ಅದು ಹೊರತಾಗಿ ನನ್ನ ಸಮುದಾಯ ಮಾತ್ರ ಉದ್ಧಾರ ಆಯಿತು, ನಿನ್ನ ಸಮುದಾಯದವ್ರಿಗೂ ಉಪಕಾರ ಮಾಡು, ಆದರೆ ಅದು ಮಾತ್ರ ಆಗಬೇಕು ಅನ್ನೋದು ಮೂರ್ಖತನ ಅಥವಾ ಅದು ಅಜ್ಞಾನದ ಪರಮಾವಧಿ. ಕೃಷ್ಣ ಭಗವದ್ಗೀತೆಯನ್ನು ಬ್ರಾಹ್ಮಣರಿಗೆ ಮಾತ್ರ ಹೇಳಿದ್ರ? ಇಲ್ಲ, ಸಕಲ ಜೀವರಾಶಿಗಳ ಉನ್ನತಿಗೆ ಉಪಯೋಗವಾಗುವಂಥದ್ದನ್ನು ಹೇಳೋರೇ ಮಹನೀಯರು. ಹೌದಲ್ಲ? ಈ ವಿಚಾರದಲ್ಲಿ ಎಲ್ಲಿಯವರೆಗೂ ಜನಸಮುದಾಯ ಎಚ್ಚೆತ್ತುಕೊಳ್ಳುವುದಿಲ್ಲ, ಅಲ್ಲಿಯವರೆಗೂ ಈ ತಾರತಮ್ಯ ನಾವೇ ಸರಿ ಮಾಡಬೇಕು. ಈಗ ಜಡ್ಡು ಬಂದು ಕೂತ್ಬಿಟ್ಟಿರೋರು ಇದ್ದಾರೆ, ಸ್ವಾಮಿಗಳು ಜಡ್ಡು ಬಂದು ಹೋಗ್ಬಿಟ್ಟಿದ್ದಾರೆ, ರಾಜಕೀಯ ನಾಯಕರು ಜಡ್ಡು ಬಂದು ಹೋಗ್ಬಿಟ್ಟಿದ್ದಾರೆ. ಯುವಕರ ಅಸಹಾಯಕತೆ ಅವ್ರಿಗೆ ಅರ್ಥವಾಗಲ್ಲ. ನಿಮ್ಮ ಜಾತಿಯಿಂದ ಇಷ್ಟು ಓಟ್ ಸಿಗ್ತಾವೆ ಅನ್ನೋದಾದರೆ ಎಲೆಕ್ಷನ್ ಮುಗಿಯೋವರೆಗೂ ನಿಮಗಾತ ಅತ್ಯಂತ ಆಪ್ತ, ಅಯ್ಯೋ ನೀವು ಕೇಳಿದ್ಕೆಲ್ಲವೂ ಅಂತಾನೆ.
ಇಸ್ಲಾಂ, ಹಿಂದೂ, ಸಿಖ್, ಜೈನ ಧರ್ಮಗಳ ಆಚರಣೆ ಅದು ಸ್ಪಿರಿಚುವಲ್ ವಿಚಾರ, ಆಧ್ಯಾತ್ಮಿಕ ಸಂಗತಿ, ಅದು ನಂಬಿಕೆಗೆ ಬಿಟ್ಟಿದ್ದು. ಆದರೆ ಜನರ ಪ್ರಾಕ್ಟಿಕಲ್ ಬದುಕು, ಸಮಾಜದ ಪ್ರಾಕ್ಟಿಕಲ್ ಬದುಕು ಅಂತ ಬಂದಾಗ ಆ ಧರ್ಮದ ವಿಚಾರಗಳು, ಆಧ್ಯಾತ್ಮಿಕ ವಿಚಾರಗಳು ಅದು ವೈಯಕ್ತಿಕವಾದದ್ದು. ನೀವು ಯಾವುದನ್ನು ನಂಬ್ತೀರಾ, ನೀವು ಯಾವುದನ್ನು ಪಾಲಿಸ್ತೀರಾ ಅದು ಬೇರೆ. ಬಟ್ ಒಂದು ಸಮಾಜ, ಬೀದಿಯ ವಿಚಾರ, ಸಮಾಜದ ವಿಚಾರ ಅಂತ ಬಂದಾಗ, ಅರೆ ನನ್ನ ಸಮುದಾಯದ ನನ್ನ ಗುರು ಮಾತ್ರ ಒಳ್ಳೆಯವನು ಅಥವಾ ನನ್ನ ಗುರು ನನ್ನ ಸಮುದಾಯವನ್ನು ಕಾಪಾಡ್ತಾನೆ ಬಿಡು, ಇಲ್ಲ. ಒಬ್ಬ ಗುರು ಆದವನು, ಒಬ್ಬ ಸನ್ಯಾಸಿ ಆದವನು, ಅದರಲ್ಲೂ ಧರ್ಮದ ಪ್ರಚಾರಕರಾದವರು ಅಥವಾ ಮಠಾಧಿಪತಿಗಳು, ಇವರೆಲ್ಲ ಒಂದು ಇಡೀ ಸಮುದಾಯ. ಎಲ್ಲಿಯವರೆಗೂ ಸ್ವಾಮೀಜಿಗಳ, ಸನ್ಯಾಸಿಗಳ ಇವರ ಆಲೋಚನೆ ತನ್ನ ಸಮುದಾಯದ ಪ್ರತಿನಿಧಿಯನ್ನು ಮಾತ್ರ ನೀನು ಮುಖ್ಯಮಂತ್ರಿ ಮಾಡಬೇಕು, ಆತ ಯಾವುದೇ ಕಾರಣಕ್ಕೂ ಆ ದೊಡ್ಡ ಸ್ಥಾನದಲ್ಲಿ ಕೂರ್ಲಿಕ್ಕೆ ಯೋಗ್ಯನಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸನ್ಯಾಸಿ, ಸಂತ, ಯೋಗಿ, ಋಷಿ, ಮಹಾತ್ಮ ಇವೆಲ್ಲ ಪದಗಳು ಸಮಸ್ತ ಲೋಕದ ಹಿತವನ್ನು ಬಯಸುವ ಸೂಚಕಗಳೇ ಹೊರತು ಒಂದು ಯಾವುದೋ ವಿಚಾರಕ್ಕೆ ಕಟ್ಟು ಬಿದ್ದು ಕೂತ್ಕೊಂಡ್ರೆ ಆತ ಆ ಜಾಗಕ್ಕೆ ಯೋಗ್ಯ ಅಲ್ಲ ಅಂತ.